ಸ್ವಾಮಿಗಳನ್ನ ಏನಪ್ಪಾ ಅಂದ್ರೆ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಬಸವಾದಿ ಶರಣರ ಏನು ಸಮಾನ ಮನಸ್ಸುಗಳುಳ್ಳವರು ಇವತ್ತು ಮೆಟ್ಟಿಲ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ನನ್ನ ಬೂಟನ್ನು ತೆಗೆದುಕೊಂಡು ಇಂಥ ಪ್ರಚೋದನಕಾರಿ ಮಾಡ್ತಿರ್ತಕ್ಕಂಥ ಸ್ವಾಮೀಜಿಯನ್ನ ಈ ದೇಶದಿಂದ ಗಡೀಪಾರು ಮಾಡಬೇಕು ಅಂತೇಳಿ ಅವನ್ನ ಮೆಟ್ಟ ಹೊಡಿತಾ ಇದ್ದೀನಿ, ಮೆಟ್ಟ ಹೊಡಿತಾ ಇದ್ದೀನಿ, ಮೆಟ್ಟ ಹೊಡಿತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇಂಥ ಸ್ವಾಮಿಗಳು ಇವತ್ತು ಭಾರತ ದೇಶದಲ್ಲಿ ಯಾವುದಕ್ಕೂ ಪ್ರಯೋಜನಕಾರಿಯಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಇವರು ಭಾರತ ಕಟ್ಟಲಿಕ್ಕೆ ನಾಲಾಯಕರು, ಸಮಾಜವನ್ನು ಹಾಳು ಮಾಡ್ತಕ್ಕಂಥವ್ರು, ಸಮಾಜದಲ್ಲಿ ಪ್ರಚೋದನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಬಸವಾದಿ ಶರಣರಿಗೆ, ಬಸವಾದಿ ಶರಣರಿಗೆ.
ಹೋರಾಟದ ರೂವಾರಿಗಳು ಹೋರಾಟದಲ್ಲಿ ಬಹಳ ಅದ್ಭುತವಾಗಿ ತಾವೆಲ್ಲರೂ ಕೂಡ ಅಲ್ಪಸಂಖ್ಯಾತ ಜನಸಮುದಾಯವನ್ನು ಬಹಳ ಗೆಳೆಯರು ಗೌರವರಾಗಿರ್ತಕ್ಕಂಥ ಇರ್ಫಾನ್ ಅವರು ಕೂಡ ಅದೇ ರೀತಿ ಹೋರಾಟಕ್ಕೆ ಎಲ್ಲ ವ್ಯವಸ್ಥೆಯ ಕಾರ್ಯಕರ್ತರಾಗಿರ್ತಕ್ಕಂಥ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂಥ ವಿಜಯ್ ಹಳ್ಳಿಯವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ವೈದ್ಯಕೀಯ ವಕೀಲರ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಆಜಾದ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಹೇಳಿ.
ಮನುವಾದಿ ಮತ್ತು ಭಾರತ ಭದ್ರತೆಗೆ ಧಕ್ಕೆ ಅಂತ ನಾಲ್ಕು ಸ್ವಾಮಿಗಳನ್ನ ಏನಪ್ಪಾ ಅಂದ್ರೆ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಬಸವಾದಿ ಶರಣರ ಏನು ಸಮಾನ ಮನಸ್ಸುಗಳುಳ್ಳವರು ಇವತ್ತು ಮೆಟ್ಟಿಲ ಹೊಡೆಯೋ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ನನ್ನ ಬೂಟನ್ನು ತೆಗೆದುಕೊಂಡು ಇಂಥ ಪ್ರಚೋದನಕಾರಿ ಮಾಡ್ತಿರ್ತಕ್ಕಂಥ ಸ್ವಾಮೀಜಿಯನ್ನ ಈ ದೇಶದಿಂದ ಗಡಿ ಪಾರ್ ಮಾಡಬೇಕು ಅಂತೇಳಿ ಅವನ ಮೆಟ್ಟ ಹೊಡಿತಾ ಇದ್ದೀನಿ, ಮೆಟ್ಟ ಹೊಡಿತಾ ಇದ್ದೀನಿ, ಮೆಟ್ಟ ಹೊಡಿತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇಂಥ ಸ್ವಾಮಿಗಳು ಇವತ್ತು ಭಾರತ ದೇಶದಲ್ಲಿ ಯಾವುದಕ್ಕೂ ಪ್ರಯೋಜನಕಾರಿಯಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಇವರು ಭಾರತ ಕಟ್ಟಲಿಕ್ಕೆ ನಾಲಾಯಕರು, ಸಮಾಜವನ್ನು ಹಾಳು ಮಾಡ್ತಕ್ಕಂಥವ್ರು, ಸಮಾಜದಲ್ಲಿ ಪ್ರಚೋದನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಸವ ಅಂಬೇಡ್ಕರ್ ಅವರಿಗೆ, ಬಸವಾದಿ ಶರಣರಿಗೆ, ಬಸವಾದಿ ಶರಣರಿಗೆ.
ಹೋರಾಟದ ರೂವಾರಿಗಳು ಹೋರಾಟದಲ್ಲಿ ಬಹಳ ಅದ್ಭುತವಾಗಿ ತಾವೆಲ್ಲರೂ ಕೂಡ ಅಲ್ಪಸಂಖ್ಯಾತ ಜನಸಮುದಾಯವನ್ನು ಕಟ್ಟಲಿಕ್ಕೆ ಬಹಳ ಒಳ್ಳೆಯ ಗೆಳೆಯರು ಗೌರವರಾಗಿರ್ತಕ್ಕಂಥ ಇರ್ಫಾನ್ ಶೇಖ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿ ಹೋರಾಟಕ್ಕೆ ಎಲ್ಲ ವ್ಯವಸ್ಥೆಯ ಕಾರ್ಯಕರ್ತರಾಗಿರ್ತಕ್ಕಂಥ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂಥ ದಿನೇಶ್ ಹಳ್ಳಿಯವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ವಕೀಲರ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಆಜಾದ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ
ನಾಲ್ಕು ಸ್ವಾಮಿಗಳನ್ನ ಏನಪ್ಪಾ ಅಂದ್ರೆ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಬಸವಾದಿ ಶರಣರ ಏನು ಸಮಾನ ಮನಸ್ಸುಗಳುಳ್ಳವರು ಇವತ್ತು ಮೆಟ್ಟಿಲ ಹೊಡೆಯೋ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ನನ್ನ ಬೂಟನ್ನು ತೆಗೆದುಕೊಂಡು ಇಂಥ ಪ್ರಚೋದನಕಾರಿ.
ಮಾಡ್ತಿರ್ತಕ್ಕಂಥ ಸ್ವಾಮೀಜಿಯನ್ನ ಈ ದೇಶದಿಂದ ಗಡೀಪಾರ್ ಮಾಡಬೇಕು ಅಂತೇಳಿ ಅವನ ಮೆಟ್ಟ ಹೊಡಿತಾ ಇದ್ದೀನಿ, ಮೆಟ್ಟ ಹೊಡಿತಾ ಇದ್ದೀನಿ, ಮೆಟ್ಟ ಹೊಡಿತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇಂಥ ಸ್ವಾಮಿಗಳು ಇವತ್ತು ಭಾರತ ದೇಶದಲ್ಲಿ ಯಾವುದಕ್ಕೂ ಪ್ರಯೋಜನಕಾರಿಯಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಇವರು ಭಾರತ ಕಟ್ಟಲಿಕ್ಕೆ ನಾಲಾಯಕರು, ಸಮಾಜವನ್ನು ಹಾಳು ಮಾಡ್ತಕ್ಕಂಥವ್ರು. ಸಮಾಜದಲ್ಲಿ ಪ್ರಚೋದಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಬಸವಾದಿ ಶರಣರಿಗೆ, ಬಸವಾದಿ ಶರಣರಿಗೆ.
ಹೋರಾಟದ ರೂವಾರಿಗಳು ಹೋರಾಟದಲ್ಲಿ ಬಹಳ ಅದ್ಭುತವಾಗಿ ತಾವೆಲ್ಲರೂ ಕೂಡ ಅಲ್ಪಸಂಖ್ಯಾತ ಜನಸಮುದಾಯದ ಬಹಳ ಗೆಳೆಯರು ಗೌರವರಾಗಿರ್ತಕ್ಕಂಥ ಇರ್ಫಾನ್ ಶೇಖ್ ಅವರು ಕೂಡ ಅದೇ ರೀತಿ ಹೋರಾಟಕ್ಕೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ದಿನೇಶ್ ಹಳ್ಳಿಯವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ವಕೀಲರ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಆಜಾದ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ
ನಾರಾಯಣ ಸ್ವಾಮಿಗಳನ್ನ ಏನಪ್ಪಾ ಅಂದ್ರೆ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಬಸವಾದಿ ಶರಣರ ಏನು ಸಮಾನ ಮನಸ್ಕರುಳ್ಳವರು ಇವತ್ತು ಮೆಟ್ಟಿಲ ಹೊಡೆಯುವ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ನನ್ನ ಬೂಟನ್ನು ತೆಗೆದುಕೊಂಡು ಇಂಥ ಪ್ರಚೋದನಕಾರಿ ಮಾಡ್ತಿರ್ತಕ್ಕಂಥ ಸ್ವಾಮೀಜಿಯನ್ನ ಈ ದೇಶದಿಂದ ಗಡೀಪಾರ್ ಮಾಡಬೇಕು ಅಂತೇಳಿ ಅವನ ಮೆಟ್ಟ ಹೊಡಿತಾ ಇದ್ದೀನಿ, ಮೆಟ್ಟ ಹೊಡಿತಾ ಇದ್ದೀನಿ, ಮೆಟ್ಟ ಹೊಡಿತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇಂಥ ಸ್ವಾಮಿಗಳು ಇವತ್ತು ಭಾರತ ದೇಶದಲ್ಲಿ ಯಾವುದಕ್ಕೂ ಪ್ರಯೋಜನಕಾರಿಯಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಇವರು ಭಾರತ ಕಟ್ಟಲಿಕ್ಕೆ ನಾಲಾಯಕರು, ಸಮಾಜವನ್ನು ಹಾಳು ಮಾಡ್ತಕ್ಕಂಥವ್ರು. ಸಮಾಜದಲ್ಲಿ ಪ್ರಚೋದಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಬಸವಾದಿ ಶರಣರಿಗೆ, ಬಸವಾದಿ ಶರಣರಿಗೆ.
ಹೋರಾಟದ ರೂವಾರಿಗಳು ಹೋರಾಟದಲ್ಲಿ ಬಹಳ ಅದ್ಭುತವಾಗಿ ತಾವೆಲ್ಲರೂ ಕೂಡ ಅಲ್ಪಸಂಖ್ಯಾತ ಜನಸಮುದಾಯವನ್ನು ಬಹಳ ಗೆಳೆಯರು ಗೌರವರಾಗಿರ್ತಕ್ಕಂಥ ಇರ್ಫಾನ್ ಶೇಖ್ ಅವರು ಕೂಡ ಅದೇ ರೀತಿ ಹೋರಾಟಕ್ಕೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ವಿಜಯ್ ಹಳ್ಳಿಯವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ವೈದ್ಯಕೀಯ ವಕೀಲರ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಆಜಾದ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ.